ಎಲ್ರಿಗೂ ನಮಸ್ಕಾರ. ಸಾಂಪ್ರದಾಯಿಕವಾಗಿ ಮಾಡುವಂತಹ ಈ ಕಾಶಿ ಹಲ್ವಾನ ನಾವು ಊಟದ ಸಮಯದಲ್ಲಿ ಕೇಸರಿ ಬಾತಿಗೆ ಬದಲಾಗಿ ಬಡಿಸುವಂಥ ಪದ್ಧತಿ ಇನ್ನೂ ಇದೆ. ಈ ಅದ್ಭುತವಾದಂಥ ಸಿಹಿ ತಿಂಡಿಯನ್ನು ಹೇಗೆ ಮಾಡೋದು ಅಂತ ಸುಲಭವಾಗಿ ತೋರಿಸ್ತೀನಿ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ಒಂದು ಬೂದುಗುಂಬಳಕಾಯಿನ ತಗೊಂಡು ಹೊರಗಡೆ ಸಿಪ್ಪೆನೆಲ್ಲ ಬಿಡಿಸ್ಕೊಂಡು ಒಳಗಡೆ ಬೀಜ ಎಲ್ಲವನ್ನು ಚೆನ್ನಾಗಿ ಬಿಡಿಸ್ಕೊಂಡು ಚೆನ್ನಾಗಿ ಈ ಥರ ತುರ್ಕೋಬೇಕು. ಚೆನ್ನಾಗಿ ತುರ್ಕೊಂಡ್ರೆ ಮಾತ್ರ ಕನ್ಸಿಸ್ಟೆನ್ಸಿ ಸರಿಯಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ತುರ್ಕೊಂಡು ಇಟ್ಕೊಳ್ಬೇಕು. ಇನ್ನೊಂದು ಕಡೆ ಒಂದು ಪ್ಯಾನ್ಗೆ ಎರಡರಿಂದ ಮೂರು ಟೇಬಲ್ ಚಮಚದಷ್ಟು ತುಪ್ಪನ ಸೇರಿಸ್ಕೊಂಡ್ಬಿಟ್ಟು ಕಾಯಿಸಿ ನಂತರ ಅದಕ್ಕೆ ಈ ಬೂದುಗುಂಬಳ ತುರ್ಕೊಂಡಿರ್ತೀವಲ್ಲ ಅದನ್ನು ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿಕೊಂಡು ನೀರನ್ನೆಲ್ಲ ತೆಕ್ಕೊಂಡು ತುಪ್ಪಕ್ಕೆ ಸೇರಿಸ್ಬೇಕು. ನೀರು ಜಾಸ್ತಿ ಇರೋ ಹಾಗಿಲ್ಲ. ಆ ನೀರನ್ನು ನಾವು ಬೇರೆದಕ್ಕೆ ಬಳಸ್ಬೋದು. ಈ ಥರ ನೀರನ್ನೆಲ್ಲ ತೆಗೆದ್ಮೇಲೆ ಈ ಥರ ಒಣಗ ಇರುತ್ತಲ್ಲ, ಈ ಥರ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಅದಕ್ಕೆ ನೀರಿರೋ ಕಾರಣ ನೀರು ಜಾಸ್ತಿ ಬೇಕಾಗಲ್ಲ, ಹಾಗಾಗಿ ತೆಕ್ಕೊಂಡಿರೋದು. ನಂತರ ಅದಕ್ಕೆ ಕಾಲು ಕಪ್ನಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಹಾಲು ಹಾಕೋದ್ರಿಂದ ರುಚಿ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಹಾಲನ್ನು ಹಾಕಿ ಚೆನ್ನಾಗಿ ಬೇಯಿಸ್ತಾ ಇರೋದು. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನನ್ನ ಮುಂದಿನ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಂತರ ಒಂದು ಎರಡು ಮೂರು ನಿಮಿಷಕ್ಕೆ ಹಾಲೆಲ್ಲ ಆರಿ ಚೆನ್ನಾಗಿ ಬೆಂದು ಹಾಲೆಲ್ಲ ಆರಿರುತ್ತೆ. ಈ ಟೈಮಲ್ಲಿ ಒಂದು ಪಿಂಚ್ ಅಂದರೆ ಸ್ವಲ್ಪ ಕೇಸರಿ ದಳಗಳನ್ನು ಸೇರಿಸ್ತಾ ಇದ್ದೀನಿ. ಚಿಟಿಕೆ ಕೇಸರಿ ದಳನ ಸೇರಿಸಿದ್ರೆ ಕಲರು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಕೊಡುತ್ತೆ. ನಂತರ ಅರ್ಧ ಕಪ್ನಷ್ಟು ಸಕ್ಕರೆನ ಸೇರಿಸ್ಕೋಬೇಕು. ನಾವು ಒಂದು ಕಪ್ನಷ್ಟು ಬೂದುಗುಂಬಳಕಾಯಿ ತುರಿಯನ್ನು ತಗೊಂಡಿದ್ದಕ್ಕೆ ಅರ್ಧದಷ್ಟು ಸಕ್ಕರೆನ ತಗೋಬೇಕು. ನಾವು ಎಷ್ಟು ತಗೊಳ್ತೀವೋ ಅದು ಅರ್ಧದಷ್ಟು ಹಾಕಿದ್ರೆ ಕರೆಕ್ಟಾಗಿ ಸಿಹಿ ಹೊಂದ್ಕೊಳ್ಳುತ್ತೆ. ನಂತರ ಈ ಥರ ಚೆನ್ನಾಗಿ ಕಲಸ್ಬಿಟ್ಟು ಅದು ಅದನ್ನು ಮುಚ್ಚಿಡಬೇಕು, ಬೇಯೋದಕ್ಕೆ ಬಿಟ್ಬಿಡಬೇಕು ಒಂದು ಐದು ನಿಮಿಷಗಳ ಕಾಲ. ಒಂದು ಇನ್ನೊಂದು ಕಡೆ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಒಂದು ಎರಡು ಚಮಚ ತುಪ್ಪ, ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿ. ಗೋಡಂಬಿ ಬಾದಾಮಿನ ಚೆನ್ನಾಗಿ ಹುರ್ಕೊಂಡು ಲಾಸ್ಟಿಗೆ ಗ್ಯಾಸ್ ಆಫ್ ಮಾಡ್ತಾ ದ್ರಾಕ್ಷಿನ ಹಾಕಿ ಕಲಸಿ ಇಟ್ಕೊಂಬಿಡಬೇಕು. ನಂತರ ಈ ಕಡೆ ನಮ್ಮ ಹಲ್ವಾ ಬೆಂದಿದೆಯಾ ಅಂತ ನೋಡಿ ಅದಕ್ಕೆ ಈ ತುಪ್ಪದ ಒಗ್ಗರಣೆನ ಸೇರಿಸ್ಕೊಂಬಿಡ್ಬೇಕು. ಡ್ರೈ ಫ್ರೂಟ್ಸನ್ನು ಹಾಕಿದಷ್ಟು ಹೆಚ್ಚಾಗುತ್ತೆ ರುಚಿ. ನಿಮ್ಮ ಹತ್ರ ಯಾವ್ಯಾವ ಡ್ರೈ ಫ್ರೂಟ್ಸ್ ಇದೆ ಎಲ್ಲವನ್ನು ಸೇರಿಸ್ಕೋಬಹುದು. ಯಾವ್ದು ಹಾಕಿದ್ರೂ ಏನು ಪ್ರಾಬ್ಲಮ್ ಇಲ್ಲ.
ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ.
ಪಾರಂಪರಿಕವಾಗಿ ಮಾಡುವಂತಹ ಯಾವುದೇ sweet ಆದ್ರೂ ಆರೋಗ್ಯಕ್ಕೂ ಒಳ್ಳೆಯದು, ನ ಮತ್ತು ಬಾಯಿಗೂ ಟೇಸ್ಟ್ ಕೊಡುತ್ತೆ, ತುಂಬಾ ರುಚಿಯಾಗಿರುತ್ತೆ. ಟ್ರೆಡಿಷ್ನಲ್ ಮೀಲ್ಸ್ ಯಾವಾಗಲೂ ಚೆನ್ನಾಗೇ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ನಾನು ಮಾಡಿರೋ ಅಳತೆಯಲ್ಲಿ, ನಾನು ಮಾಡಿರೋ ರೀತಿಯಲ್ಲಿ ನೋಡಿ ಕನ್ಸಿಸ್ಟೆನ್ಸಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ಚೆನ್ನಾಗಿ ತುಪ್ಪ ಕೂಡ ಬಿಡ್ತಾ ಇದೆ, ತುಂಬಾ ರುಚಿಯಾಗಿರುತ್ತೆ.
ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ ಬೂದುಗುಂಬಳ ತಂದಾಗ. ನನ್ನ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.